ಯಾಕೋ ಅಣ್ಣಯ್ಯ ಇಷ್ಟೊಂದು ಬೇಜಾರಾಗಿದ್ಯಾ? ನೀನೇ ತಾನೇ ಅಂದಿದ್ದು ಒಂದು ಜೊತೆಗೆ ಒಂದು ಎದುರಿಗೆ ಊರವ್ರ ಎದುರಿಗೆಲ್ಲ ನಾಟಕ ಮಾಡು ಅಂತೇಳಿ. ಹ್ಞೂ, ನಾವಿಬ್ರು ಇಷ್ಟಪಡ್ತಿದ್ವಿ ಅಂತೇಳಿ. ಆದ್ರೆ ನೀನ್ ಯಾವತ್ತು ನನ್ನ ಮನ್ಸಲ್ಲಿ ಅಣ್ಣ ಅಂತಾನೆ ಕಣೋ ಇರೋದು ಅಣ್ಣ.
ನಂಗ್ ಬೇಜಾರಂತ ಏನಿಲ್ಲ ಕಣವ, ಆದ್ರ ನಿನ್ನನ್ನ ಬಳಸ್ಕೊಂತಿದ್ದೀನಲ್ಲ ಈ ವಿಚಾರದಾಗ ನಿಮ್ಮ ಅಪ್ಪ ಅಮ್ಮಂಗ್ ಗೊತ್ತಾದ್ರೆ ನಿನ್ಗೆ ಎಷ್ಟ್ ಬೇಜಾರಾಗುತ್ತೋ, ಊರಿನ ಮಂದಿ ಎಲ್ಲ ಎಷ್ಟ್ ಆಡ್ಕೊಂತಾರೋ ಅಂತ ಅಷ್ಟೇ.
ಅಣ್ಣಯ್ಯ ನಂಗೆ ಏನು ಬೇಜಾರಿಲ್ಲ, ಸುಮ್ನಿರು. ನಾನು ಸುಮ್ನೆ ಮೊಬೈಲ್ ಇಟ್ಕೊಂಡಿರೋದ್ ನೋಡಿ ಸುಂದ್ರಂಗೆಲ್ಲ ಡೌಟ್ ಬರ್ತಿದೆ, ಓ ಇವ್ರ ಜೊತೆಗಿರ್ತಾಳೆ, ಆ ಶಂಕರಣ್ಣ ಜೊತೆಗಿದ್ದಾಳೆ, ಹಂಗೆ ಹಿಂಗೆ ಅಂತೇಳಿ. ಆದ್ರೆ ನಮ್ ಸಂಬಂಧ ನಮಗ್ ಗೊತ್ತು. ನೀನ್ ಯಾವ ತರ ಫೋನ್ ಹಚ್ಚಿ ಹೇಳ್ತೀಯಾ, ಇಲ್ಲಮ್ಮ ಈ ತರ ಮಾಡ್ಬೇಕು ಈ ತರ ಮಾಡ್ಬೇಕು, ಅವಳಿಗೆ ದುರಂಕಾರ ಎಲ್ಲ ಕಮ್ಮಿ ಮಾಡ್ಬೇಕಂತ ನನ್ಗೂ ಖುಷಿ ಆಗುತ್ತೆ ಅಣ್ಣ. ಹ್ಮ್, ನೀನಂತ ಗಂಡನ್ ಪಡೆಯಕ್ಕೆ ಅವಕ್ಕೆ ಪುಣ್ಯ ಮಾಡಿದ್ಲು, ನಿನ್ನಂತ ಅಣ್ಣನ್ ಪಡೆಯಕ್ಕೆ ನಾನ್ ಪುಣ್ಯ ಮಾಡೀನಿ. ರೀ ಶಂಕರವ್ರೆ, ರೀ
ಓಹೋ, ಮಲಯಾಳಿರು ಏನೋ ಶಂಕ್ರೋರೆ ಅಂತ ನಮ್ಮ ಹತ್ರ ಹುಡಿಕೊಂಡ್ ಬಂದ್ಬಿಟ್ಟಿದ್ರ, ಯಾಕೆ ಏನಾಯ್ತು? ಆ ನಿಮ್ ಸಾವ್ಕಾರಮ್ಮನ ಮನ್ಯಾಗ ಏನಾಯ್ತು ಅಂತದ್ದು?
ರೀ ರೀ ನಾನು ಅಲ್ಗ್ ಹೋಗಲ್ಲ ಕಣ್ರಿ, ನಾನು ಅಲ್ಗ್ ಹೋಗಲ್ಲ. ನಿಮ್ಮ ಅಣ್ಣ ಹೆಂಗ್ ಮಾಡ್ದ ಗೊತ್ತಾ ಇವತ್ತು? ನನ್ಗಂತೂ ಫುಲ್ ಬೇಜಾರಾಗ್ತಿದೆ ರೀ.
ಅವನೇನ್ ಮಾಡ್ದ ತಿಕ್ಳು ನನ್ ಮಗ ಅಂತದ್ದು?
ನಾನು ರೂಮಲ್ಲಿ ಒಬ್ಬಾಕಿನ ಮಕ್ಕೊಂಡಿದ್ನ.
ನಂಗೆ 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 ಈಕಿ ಈಕಿ ಮೂರನೇ ಎಂಟ್ರಾಗಿ ಬರ್ತಾಳೆ, ನಂಗೆ ಈಕಿ ಬೇಕು, ನಾನು ಈಕಿ ನಮ್ಮ ಮದುವೆ ಮಾಡ್ಕೊಳ್ಳೋನು, ನಂಗೆ ಈಕಿ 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 ಬೇಕು ಬೇಕು ಬೇಕು. ಕನಸಲು ನೀನೆ ಮನಸಲು ನೀನೆ ನಾನೇ ನಿನ್ನಾನೇ ನನ್ನಾನೇ ನಿನ್ನಾನೇ.
ಏ ಏ ಏ ಹುಚ್ಚ, ಎದಕ್ ರೂಮಕ್ ಬಂದಿದ್ದಿ? ನನ್ ರೂಮಕ್ ನೀನ್ ಯಾಕೆ ಬರಕ್ ಹೋಗಿದೆ? ಎದಕ್ಕ ಬಂದೆ? ಏ ಏ ಹುಚ್ಚ ನನ್ ಮಗನ, ಎದಕ್ ಬರಕ್ ಹೋಗಿದೆ?
ಏ ನನ್ನ ನಮ್ಮವ್ವ ನಿನ್ಗ ನಂದು ಮದ್ವೆ ಮಾಡ್ತೀನಿ ಅಂದವಳೆ, ಅದಕ್ಕೆ ಬ- ಬಂದೆ. ಹಾ, ನಂಗೆ ಚಳಿ ಚಳಿ ಆಗ್ತಿತ್ತಾ, ಅದಕ್ಕೆ ಬೆ ಬೆಚ್ಚಗೆ ಮಾಡ್ಕೊಂಡಮ್ಮ ಅಂತ ಬ- ಬ- ಬಂದೆ.
ಏ ಬಾಣ್ಲಿ ನನ್ ಮಗನ, ನೀನು ನಾನು ಮದ್ವೆ ಆಗ್ತೀನಿ ಅಂತ ಹೇಳದ್ ನೀನು ಎದಕ್ಕೋ ಹಿಂಗಾಡ್ತೀಯಾ? ಆ ತಂಬಿಟ್ ನನ್ ಮಗನ ಅಲ್ಲೋ ಕಿರ್ಕೊಂಡು ಥು, ನಿನ್ ಅಲ್ಲಿಗೆ ಇಷ್ಟು ಮಣ್ಣಾಕ. ಹ್ಮ್, ಇಬ್ರು ಇಡ್ತಿರ ಬಿಟ್ರೆ ಸಾಕಾಗಲ್ಲ ಅಂದ್ಬಿಟ್ಟು ಇನ್ನೊಬ್ಬಾಕಿ ಬೇಕೇನೋ ನಿಂಗ? ಹಾ, ನನ್ ಗಂಡ ಇನ್ನ ಬತ್ಕೊನೆ ಕಣೋ, ನನ್ ಗಂಡನ್ ಬಿಟ್ಟು ಕೊಡಕಿಲ್ಲ ನಾನು. ಹ್ಮ್, ನೀನ್ ಮುಂದಕ್ಕೆ ಯೋಚನೆ ಮಾಡು ಬಿಟ್ಟಾಗ. ಅದನ್ ಬಿಟ್ಟು ಇವಾಗ ಮನೆಗೆ ಹೆಣ್ಮಕ್ಳು ಬಂದ್ರೆ ಹೆಂಗ್ ಮಾಡ್ಕೋಬೇಕು ಬಿಡ್ಕೋಬೇಕು ಅಂತ ಗೊತ್ತಾಗಲ್ಲ. ಅದಕ್ಕೆ ನಮ್ಮ ಅಕ್ಕ ನಿನ್ ಬಿಟ್ಟು ಹೋಗಿರೋದು ಸುಳೆ ಮಗನ.
ಅಲ್ಲ ಕಣೆ, ನಿನ್ನೆ ನಿನ್ನೆ ಹೇಳಿಲ್ವ ನೀನು, ನಿನ್ನೆ ನಿನ್ನೆ ಮದುವೆ ಆಗ್ತೀನಿ ನಂಗೆ ಗಂಡ ಬಿಟ್ಟು ಬಿಟ್ರೆ ಅಂತ. ನಿನ್ನೆ ನಿನ್ನ ನನ್ನವಳು, ನೀನ್ ನನಗ್ ಬೇಕಷ್ಟೇ, ನಂಗ್ ಬೇಕು ನಂಗ್ ಬೇಕು ನೀನು, ನಂಗ್ ಬೇಕು ಬೇಕಾ ಬೇಕು.
ಏ ನಾನ್ ನಿಮ್ ಮನೇಲಿ ಇರಕ್ಕೇನೋ ಹೇಳ್ದೆ, ನೀನೇ ನಿಂಗಾಡ್ತಿ. ಹ್ಮ್, ಇನ್ನೊಂದ್ಸರಿ ನನ್ ಮೇಲೆ ಕಣ್ಣಾಕಿ ಅಂತ ಏನಾದ್ರು ಶಂಕರು ಗೊತ್ತಾಗ್ಬೇಕು ಮಗನ. ನಾಲ್ಕು ನಾಲ್ಕು ಕುಯ್ದು ತಲೆ ಮೇಲೆ ಹೊಡೆದ ರಕ್ತ ಬರ್ಸ್ಬಿಡ್ತಾನ. ಇಂಥವೆಲ್ಲ ಮಾಡಿ ಅಂದ್ರೆ ಹೋಗ ಹುಚ್ಚ ನನ್ ಮಗನ, ನಿನ್ನ ಯಾರು ಮದ್ವೆ ಆಗ್ತಾರೆ ಅಂತ ಹೇಳಿದ್ದು. ಓ ಏನೋ ತಮಾಷೆಗಂದ್ರೆ ಇವ್ ನೀನ್ ಅದನ್ನ ಇದ್ ಮಾಡ್ಕೊಂಡ್ ಬಂದ ಥೂ, ನಾಚಿಕೆ ಆಗಲ್ವಾ ನಿನ್ಗೆ? ಇಬ್ರೆಂಟಿರ್ ಬಿಟ್ಟಿದ್ಯಾ?
ನೀನು ನೀನು ನಮ್ಮನೇಲಿರಕ್ಕೆ ನಮ್ಮನೇಲಿರಕ್ಕೆ ಹೇಳಿದ್ದ, ನಾನ್ ಮಾತ್ರ ಇವತ್ತು ನಿನ್ನ ಸುಮ್ನೆ ಬಿಡಕ್ಕಿಲ್ಲ. ನಿನ್ ಗಂಡನು ನಿನ್ನ ಮದ್ವೆ ಆಗ್ಬಾರ್ದು, ಇಟ್ಕೊಂಬಾರ್ದು, ನಾನೇ ನಿನ್ ಮದ್ವೆ ಆಗ್ಬೇಕು, ಆತರ ಮಾಡ್ತೀನಿ, ಮ- ಮಾಡ್ತೀನಿ ಮಾಡ್ತೀನಿ.
ಕಾಪಾಡಿ ಕಾಪಾಡಿ, ಯಾರು ಕಾಪಾಡಿ, ಹುಚ್ಚ ನನ್ ಮಗನಿಂದ ಕಾಪಾಡಿ, ಕಾಪಾಡಿ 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 ಕಾಪಾಡಿ, ಅತ್ತೆ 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 ಅತ್ತೆ.
ಏ ಯಾರು ಬರಲ್ಲ ಕಣೆ, ನಮ್ಮವ್ವ ಮನೆ ಹಾಕಿಲ್ಲಕ್ಕಿಲ್ಲ, ಯಾರು ಬಿಡಲ್ಲ, ನಿನ್ನ ಮಾತ್ರ ಸುಮ್ನೆ ಬಿಡಲ್ಲ. ನಿನ್ನ ಏನ್ ಮಾಡ್ತೀನಿ ನೋಡ್ತೀರಿ ಇವತ್ತು, ಬಿಡಲ್ಲ ಅಂದ್ರೆ ಬಿಡಲ್ಲ ಕಣೆ, ನಂಗ್ ನಿನ್ ಬೇಕು, ನಂಗ್ ನಿತ್ಯ ಗೊತ್ತೈತಿ, ನಂಗ್ ನಿನ್ ಬೇಕು. ನಿಮ್ಮ ಮಕ್ಕಳು ಬಿಟ್ಟು ಹೋಗ್ಬಿಟ್ಟು ನೀನ್ ನನಗ್ ಬೇಕು, ನಂಗ್ ಬೇಕಂದ್ಮೇಲೆ ಬೇಕಷ್ಟೇ, ನೀನ್ ನನ್ನೊಳ ಬೇಕು.
ಏಯ್ ತಿರ್ಕೊಳ್ಳೋ ಈ ಕಡೆ. ಏಯ್ ಒಂದ್ ಹೆಣ್ಣ ಮಗನ ಮೇಲೆ ಕೆಟ್ಟದಾಗ್ ನೋಡ್ತೀಯನೋ? ಏ ಕುಡ್ಕ, ಏ ಬಂಡ್ಲಿ, ಏ ತಂದೆ, ಏಯ್ ಕಾಮಕ ಸುಳೆ ಮಗನೇ ತಿರ್ಗೋ. ಏ ಕುಡ್ಕ, ಇದು ನನ್ಗೂ ಅವಳಿಗೂ ಸಂಬಂಧಪಟ್ಟಿದ್ದು, ನೀನ್ ಬರಕ್ ಹೋಗ್ಬಾರ್ದು. ಹೋಗ್ತಿರು ಸುಮ್ಕ, ಇಲ್ಲ ಅಂದ್ರೆ ನೋಡು ನಿನ್ನ ಕುಡ್ಕ ಮಗನ ಇವತ್ತ ಕೊಂದು ಬಿಡ್ತೀನಿ. ನನಗ್ ರೇಜ್ ಹತ್ತಿಸ್ಬೇಡ, ಸುಮ್ಕ ಹೊಂಟು ಬಿಡು. ಹೋಗು ಹೋಗು. ಪದ ಹಾ ಆಗ ತೊದ ಬರುತ್ತೆ ನಿನ್ಗ. ಹ್ಮ್ ಇಬ್ರ ಹತ್ತಿರ ಹುಟ್ಟಿ ಸಾಕಾಗಲ್ಲ ಅಂದ್ಬಿಟ್ಟು ಈ ಹೆಣ್ಮಗಿನ ಇದ್ ಮಾಡಕ್ ಬರ್ತೀಯನೋ? ಏ ಸುಳೆ ಮಗನ, ಬರಲಿ ಬರಲಿ. ಏಯ್ ತಬಿಟ್ಟು ಬಾ, ಬರ್ಲಿ ನನ್ ಮಗನ ಬಾ, ನಿನ್ಗೆ ಐತಿ ಬಾ. ಓದಿದ್ರಿ ನಾಟಕ ಮಾಡ್ಕೊಂಡು ಇವಾಗ ಹೆಣ್ಮಗಿನ ಕೆಲ್ಸಕ್ಕೆ ಹೋಗಿ ಏನೋ ಬರ್ಲಿ. ಏಯ್ ಆ ಕುಡ್ಕೊಂಡ್ ಏನ್ ಮಾತು, ನನಗ್ ನಿನ್ ಬೇಕಷ್ಟೇ. ನನ್ ನಿನ್ನನ್ ಬಿಡಕ್ಕಿಲ್ಲ ಬಿಡಕ್ಕಿಲ್ಲ ಬಿಡಕ್ಕಿಲ್ಲ, ಇವತ್ ನನ್ನ ಬಿಡಕ್ಕಿಲ್ಲ. ನಂಗ್ ನತ್ತಿಗತ್ತದೈತಿ, ನಂಗ್ ನತ್ತಿಗತ್ತದೈತಿ. ನಿನ್ ನಿನ್ ನನ್ನೋಳು ಆಗ್ಲಾಬೇಕು, ನಿನ್ ನನ್ನೋಳು ಆಗ್ಲಾಬೇಕು. ಬಿಡಕ್ಕಿಲ್ಲ ಕಣೆ, ಬಿಡಕ್ಕಿಲ್ಲ ನಿನ್ನ. ಓಡೋಗಿ ಅಮರ್ರಾಯ್, ಓಡೋಗಿ ಓಡೋಗಿ, ನಾನೇನೋ ನೋಡ್ಕೊಂತೀನಿ. ಓಡಿ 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 ಓಡೋಗಿ ಅಮರ್ರಾಯ್, ಓಡಿ.
ಹ್ಮ್, ಧನ್ಯವಾದಗಳು ಕಣ್ ಸಿದ್ದಪ್ಪ, ಧನ್ಯವಾದಗಳು. ನನ್ಗಂತೂ ಆ, ಭಯ ಆಗ್ಬಿಟ್ಟಿದ್ದು ಸಿದ್ದಣ್ಣ. ನಾನ್ ನೋಡ್ತೀನಿ, ಓಡ್ತೀನಿ ಓಡ್ತೀನಿ.
ಬಿಡೋ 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 ಹುಚ್ಚ ಬಿಡೋ, ನಂಗಕ್ಕಿ ಬೇಕು ಇವತ್ತು. ನಂಗೆ ತಲೆ ಚಿಟ್ಟಿರ್ತೈತೆ, ನಂಗ ಅವಳು ಬೇಕು, ನಂಗ ಅವಳು ಬೇಕು. ಬಿಡೋ ಬಿಡೋ ಹುಚ್ಚ ಬಿಡೋ ಬಿ ಬಿ- ಬಿಡೋ. ಓಡಿ ಅಮರ್ರಾಯ್, ಓಡಿ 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 ಓಡೋಗಿ, ಇಲ್ಲಾಂದ್ರೆ ಅಯ್ಯೋ ಇವತ್ತು ನಿನ್ನ ಸುಮ್ಮನೆ ಬಿಡಲ್ಲ. ಓಡಿ ಓಡಿ ಓಡಿ.
ಅಯ್ಯಯ್ಯೋ ಅಯ್ಯಯ್ಯೋ, ಇದೇನು ಸಿದ್ಧ, ನನ್ ಮಗನ ಹೆಂಗ್ ಹಿಡ್ಕೊಂಡಿದ್ದಿ? ಬಿಡು ಬಿಡು ಹುಚ್ಚ ಬಿಡು, ಎದಕ್ಕೆ ಹೆಂಗ್ ಹಿಡ್ಕೊಂಡಿದ್ದಿ ಬಿಡು. ಅಯ್ಯಯ್ಯೋ, ನನ್ ಮಗನ ಹೆಂಗ್ ಹಿಡ್ಕೊಂಡಿದ್ದಿಲ್ಲ ಬಿಡು.
ಏಯ್ ನೀನೆಂತ ತಾಯಿನೇ, ಮಗನಿಗೆ ಒಳ್ಳೆ ಬುದ್ಧಿ ಕಲ್ಸಿಲ್ಲ ಅಂದ್ರೆ ನೀನೆಂತ ತಾಯಿನೇ? ಏಯ್ ತೊಡ್ಗಲಿ, ಒಳ್ಳೆ ಬುದ್ಧಿ ಕಲ್ಸ್ಬೇಕು ಮಗನಿಗೆ ಅಂತ ಗೊತ್ತಿಲ್ವೇನೆ ನಿನ್ಗೆ? ಏಯ್ ಹೊಡ್ದಿನಂದ್ರೆ ನೋಡ್ಕಪ್ಪ, ಸುತ್ತ ಬಿಡ್ಬೇಕು ತಟ್ಕೊಂತ ಏನ್ ನನ್ನ ಹತ್ರ ನೀನು? ಓಹೋ.
ಏಯ್, ನನ್ ಮಗನ ಬಗ್ಗೆ ನನ್ ಬಗ್ಗೆ ಮಾತಾಡುವಷ್ಟು ಸುಖ ಅಂತ ಏನ ನಿನ್ಗ? ನಿನ್ನನ್ನು ಮಾತ್ರ ಸುಮ್ನೆ ಬಿಡಕ್ಕಿಲ್ಲ ಬಡ್ಡ ಇದ್ನ ಇವತ್ತು. ಏನು ಏನ್ ಅನ್ಕೊಂಡಿದ್ಯ ನನ್ನ ನೀನು? ಬಿಡಕ್ಕಿಲ್ಲ ಕಲ, ಬಿಡಕ್ಕಿಲ್ಲ, ಸಾಯ್ಸಾ ಬಿಡ್ತೀನಿ ನೋಡಿ ಇವತ್ತು.
ಏಯ್ ಏನಾದ್ರೂ ಮಾಡ್ಕೊಳ್ಳಿ, ಏನಾದ್ರೂ ಮಾಡ್ಕೊ, ಇವಾಗ ಮಾತ್ರ ನೀನು ಸಿಂಗಾರಿ ಬಾಮ ಬರ್ತಿಲ್ಲ ನೋಡು, ನೀನು ನಾ ಕೊಂದಾಬಿಡ್ತೀನಿ. ಓಹೋ, ನನ್ನ ಸಹಿಸ್ತೀಯಾ ನೀನು? ನನ್ನನ್ನು ಸಹಿಸ್ತೀಯನೇ? ಬಾರೆ ಸಹಿಸುವಂತೆ ಬಾರೆ. ಏನೇ ಏನ ನನ್ನನ್ನೇ ಚುಚ್ಚಿ ಸಾಯಿಸ್ತೀನಿ ಅಂತ ಹೇಳ್ತೀಯಾ? ಚುಚ್ಚೆ ಚುಚ್ಚ ಚುಚ್ಚೆ, ಅದೇಂಗ್ ಚುಚ್ಚೆ ನೋಡ್ತೀನಿ ಚುಚ್ಚೆ. ಏನೇ ಮಾಡ್ತಿ ಕೊಲ್ಲತೆ, ಏನೇ ಮಾಡ್ತಿ ಸಾಯ್ಸೆ ನೋಡ್ತೀನಿ ನಿನ್ನ ಸಾಯ್ಸೆ. ಗೋಳಿ ಮಗನ, ಅಷ್ಟೊತ್ತಿಂದ ನಾನು ಅವಳನ್ನ ಮುಟ್ತಾ ಇರೋ ಹತ್ರ ಮಾಡ್ಬಿಟ್ಟಲ್ಲ, ನಿನ್ನನ್ನು ಮಾತ್ರ ಇವತ್ತು ಸುಮ್ಮನೆ ಬಿಡಲ್ಲ. ಅಲ್ಕಟ್ಟ ಮಗನ, ನಿನ್ನನ್ನು ಮಾತ್ರ ಇವತ್ತು ಸುಮ್ಮನೆ ಬಿಡಲ್ಲ ಬಿಡಲ್ಲ ಬಿಡಲ್ಲೋ. ಏನೋ ಬೋಳಿ ಮಗನ, ನಾನು ನಾನು ಅವಳನ್ನ ಮುಟ್ತಾ ಹತ್ರ ಮಾಬ ಮಾಡ್ಬಿಟ್ಟಲ್ಲ ನೀನು, ನಿನ್ನನ್ನು ಮಾತ್ರ ಚುಚ್ಚು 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 ಸಾಯಿಸ್ಬಿಡ್ತೀನಿ ನೀನು ಇವತ್ತು. ಬಿಡಲ್ಲ ಬಿಡಲ್ಲ ಬಿಡಲ್ಲೋ. ಅಮ್ಮ ಹೊಟ್ಟೆ ಹೊಟ್ಟೆ ಯಪ್ಪ ಯಪ್ಪ ಇಲ್ಲ ಚುಚ್ಬಿಟ್ನಪ್ಪ, ಅಯ್ಯೋ ಯವ್ವ.
ಅಯ್ಯಯ್ಯೋ ರಾಜ, ನೀನ್ ಎಂತ ಕೆಲಸ ಮಾಡ್ಬಿಟ್ಟಲ್ಲ, ಸಿದ್ದಂಗೆ ಹಾಕಲ್ಲ ಚುತ್ತೆ. ಕಂಪ್ಲೇಂಟ್ ಗಿಂಪ್ಲೇಂಟ್ ಆದ್ರೆ ಏನೆಲ್ಲ ಮಾಡುದು? ಅಯ್ಯೋ ಹುಚ್ಚ ಮಗನೇ, ಏನೋ ನೀ ಮಾಡಿದ್ದು. ಅಯ್ಯೋ
ಒಂದಮ್ಮ ಒಂದಮ್ಮ ಚೆನ್ನಾಗಿರ್ಬೇಕು, ಒಂದಮ್ಮ ಚೆನ್ನಾಗಿರ್ಬೇಕು. ಆ ಕೋಪದ ಕೈಲಿ ಆವೇಶ ಬುದ್ಧಿ ಕೊಟ್ಟೆ ಏನೋ ಚುಚ್ಬಿಟ್ಟ ನಾನು. ಏನಾಯ್ತು ಏನಾಯ್ತು, ನಾನು ಭಯ ಆಗ್ತಿದ್ಯಲ್ಲ, ಏನಾಯ್ತು ಇವತ್ತು? ಅಯ್ಯೋ ನಾನು ಏನು ಎಂತ ಕೆಲಸ ಮಾಡ್ಬಿಟ್ಟೆ ನಾನು? ಅಯ್ಯಯ್ಯೋ, ನಾನು ಏನ್ ಮಾಡ್ಲಿ ಏನ್ ಮಾಡ್ಲಿ ಈಗ, ಏನ್ ಮಾಡ್ಲಿ? ಅಮ್ಮ ಅಮ್ಮ ಏನ್ ಮಾಡ್ಲಿ ನಾನು, ಏನ್ ಮಾಡ್ಲಿ ನಾನು? ಅಮ್ಮ ಅಮ್ಮ ಇದಕ್ಕೆ ನನ್ಗೆ ಯಾವ ಸಂಬಂಧ ಇಲ್ಲಮ್ಮ, ನಾನು ಕೋ- ಕೋಪ ಬಂತ ಅಷ್ಟೇ ಚುಚ್ಚು ಚುಚ್ಚು ಚುಚ್ಚುಟ್ಟೆ, ನನ್ ಬೇಕಂತ ಚುಚ್ಚಿಲ್ಲಮ್ಮ, ನನ್ಗೇನು ಮಾ ಮಾ ಹೇಳ್ಬೇಡಮ್ಮ ಅಮ್ಮ, ಅಮ್ಮ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಡಮ್ಮ, ಅಮ್ಮ ಅಮ್ಮ ನಾನು ಹುಷಾರಾಗಿ ನೋಡ್ಕೊಂಬಮ್ಮಿ ಅಮ್ಮ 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 ಒಂದು ಒಂದು ಇಲ್ಲಿ ಮಕ್ಕಂಡಿಲ್ಲ ಮಕ್ಕಂಡಿಲ್ಲ, ಆಕೆ ಹತ್ರ ಬಂದ ಅವಳು ನನ್ನ ಬಾಂಗ್ಲಿ ಅಂದ್ಲು, ನನ್ನ ಮದುವೆ ಮಾಡ್ಕೊಳ್ಳಲ್ಲ ಅಂದ್ಲು, ಕೋ- ಕೋಪಕ್ಕೆ ಇವನು ಅವಳನ್ನ ಕಳ್ಸ್ಬಿಟ್ಟ, ಅದಕ್ಕೆ ಚುಚ್ಚು ಚುಚ್ಚು ಚುಚ್ಚುಬಿಟ್ಟೆ ಅಷ್ಟೇ ಅಷ್ಟೇ ಕಣಮ್ಮ ಅಷ್ಟೇ ಕಣಮ್ಮ.
ಹಂಗಾರೆ ಒಂದು ಇದ್ಲೇನ ಇಲ್ಲಿ? ಅಯ್ಯೋ, ಹಂಗಾರೆ ತಲೆನೇ ಕೆಡ್ಸ್ಕೊಬಿಡಕಲ್ಲ. ಅವಳ ಮೇಲೆ ಎತ್ತಕೋರಾಯ್ತು ಆ ಚಾಕುನ ಬಟ್ಟೆಯಾಗ ಒರೆಸ್ಬಿಟ್ಟು ಅಲ್ಲೇ ಇಟ್ಬಿಡು. ಹ್ಞೂ, ನಮ್ಮ ಮ್ಯಾಗ ಬರ್ಬಾರ್ದಷ್ಟೇ. ಎಲ್ಲರಿಗೂ ಕರಿತೀನಿ. ಹ್ಞೂ, ಒಂದೊಮ್ಮೆ ಹಿಂಗ್ ಚುಚ್ಬಿಟ್ಟು ಹೋಗ್ಬಿಟ್ಟಳೆ ಅಂದ್ಬಿಟ್ಟು ರೋಡಾಗ ಹೇಳಿ ಬರ್ತೀನಿ. ಆ ಚಾಕುನ ತೆಗಿಟ್ಬಿಡು, ನೀನ್ ಅಳ್ಕಂತ ಕುತ್ಕೊ. ಚಾಕು ತೆಗಿಟ್ಲಾ? ಇಡಲ್ಲ ಫಸ್ಟು. ಅವಳ ಮ್ಯಾಗ ಎತ್ತಕೋದ್ರೈತಿ, ಇಡಲ್ಲ.
ಹ್ಮ್ ಸರಿ ಕಣವ, ಆಯ್ತು, ಸ- ಸ- ಸರಿ ಸರಿ ಆಯ್ತು, ಹ್ಮ್, ಸರಿ ಸರಿ ಸರಿ, ಹಂಗ ಮಾಡ್ತೀನಿ.
ಹ್ಞೂ, ಅಲ್ಲೆಸ್ಬಿಡು ಅಲ್ಲೆಸ್ಬಿಡು. ಹ್ಞೂ, ಒರೆಸ್ಬಿಟ್ಟೆಸಿ ಬಟ್ಟೆಯಾಗ ಒರೆಸ್ಬಿಟ್ಟೆಸಿ. ಹ್ಞೂ, ನೀನ್ ಚುಚ್ಚಿರೋದು ಅಂತ ಗೊತ್ತಾಗಲ್ಲ, ಅವಳೆ ಚುಚ್ಚಿರೋದು ಅಂತ ಗೊತ್ತಾಗುತ್ತೆ. ಈ ಎಸಿ ಎಸಿ.
ಯವ್ವ ಯವ್ವ, ನನ್ ಬೇಕಂತ ಮಾಡಿಲ್ವೇ? ಕೋಪದಲ್ಲಿ ಏನೋ ಆ, ಹಿಂಗ್ ಹಿಡ್ಕೊಂಡು ಚುಚ್ಚು ಚುಚ್ಚು ಚುಚ್ಚುಬಿಟ್ಟೆ ಅಷ್ಟೇ. ನನ್ ಬೇಕು ಬೇಕಂತ ಮಾಡಿಲ್ಲವ್ವ, ನನ್ ಮಾಡಿಲ್ಲವ್ವ, ನನ್ ಇಂಥ ಕೆಲಸ ಮಾಡೋನಲ್ಲ, ನನ್ ಮಾಡಿಲ್ಲವ್ವ.
ಏನೆಲ್ಲ ಪಾಪ ಇದು? ಹಾ, ಪೊಲೀಸವ್ರ ಹೊಟ್ಟಿ ತಕ್ ಬರ್ತಾರಕಲ್ಲ ಹಿಂಗ್ ಚುಚ್ಚು ಮಡ್ಗೆ ಎಲ್ಲ. ಅಯ್ಯೋ, ಎಂತ ಕತೆ ಅಂತಾರಲ್ಲ ನಿನ್ನ. ಹಾ, ಅವಳೇ ಏನೋ ಲವ್ ಮಾಡ್ತಿದ್ಲು. ಹಾ, ಇವನು ಒಪ್ಪಲ್ಲ ಒಪ್ಪಲ್ಲ ಅಂದಕ್ಕ ಇವನ್ನ ಇವನ್ ಕೆರ್ಸಕ್ ಬಂದ, ಅವಾಗ ಚುಚ್ಬಿಟ್ಟು ಓಡೋಗ್ಬಿಟ್ಲು ಅಂತಂದ್ರೆ ಆಯ್ತು. ನಡಿ ನಡಿ ನಡಿ, ಪೊಲೀ ಹೊರಗಡೆ ಎಲ್ಲ ಕರೆಕ ಬರ್ಬ, ನಡಿ ನಡಿ ಪಟ್ಟ ನಡಿ.
ಹ್ಞೂ ಸರಿ ಕಣೆ ಯವ್ವ, ನಡಿ ನಡಿ ಮತ್ತೆ ನಡಿ. ಹ್ಞೂ, ಹೊರ್ಗೆ ಎಲ್ಲಾರನ್ನ ಕರ್ಕೊಂಬರ್ ಮತ್ತೆ ನಡಿ ನಡಿ ಹೋಗೋಣ.
ಹ್ಞೂ ಸರಿ, ಬಾ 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 ಬಾ. ಇದರಿಂದ ಅದೇನೋ ಒಂಥರ ಬಿಸಿ ದೊಣೆಯಿಂದ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯ್ಸು ಅಂತೇಳಿ. ಬಾ ಬಾ ಹೋಗೋಣ ಅಂತ ಬಾ.
ಹ್ಞೂ, ಸರಿ ನಡಿಯವ್ವ, ನಡಿಯವ್ವ ಹೋಗೋಣ. ನಂಗೆ ಭಯ ಐತೈತೆ, ನಡಿಯವ್ವ ನಡಿ. ಒಟ್ನಾಗಿ ಕೇಸ್ ನನ್ ಮ್ಯಾಗ ಆಗ್ಬಾರ್ದು, ಆತರ ಮಾಡುವ ಅವ್ವ ಅವ್ವ ಪ್ಲೀಸ್ ಕಣವ, ಪ್ಲೀಸ್ ಕಣವ.
ಹ್ಞೂ ಸರಿ ಸರಿ ಬಾ, ಆಯ್ತು ಹೋಗೋಣ ಬಾ.
ಏನ ಇಷ್ಟ ಮಟ್ಟಕ್ಕೆ ಅಂದವನೆ ಅವನು ಬಾಣ್ಲಿ ನನ್ ಮಗ. ಇವತ್ತು ಬಿಡೋದ ಬೇಡ ನಡಿ. ಹಾ ಇವತ್ತು ಸರಿಯಾಗಿ ಮಾರಿ ಹಬ್ಬ ಕನ್ಸು ನಡಿ, ನಾನು ಬರ್ತೀನಿ ನಡಿ. ಎದಕ್ಕ ಹೆಣ್ಮಕ್ಳಂದ್ರೆ ಏನ್ ಎತ್ತ ಅನ್ಕೊಂಡ್ಬಿಟ್ಟ ಅವನು? ಹಾ ಕುಡ್ಸುಳ ಮಗ ಅವನು, ಬಾಣ್ಲಿ ನನ್ ಮಗ. ಇವಾಗ ಇವಾಗ ಕುಡಿಯೋದ್ ಕಲ್ತ್ಕೊಂಡು ಆ ಡ್ರಗ್ಸ್ ಅದು ಇದು ಅಂತ ಸೇದಿ ಬೀಡಿ ಸಿಗರೇಟು ಅಂತವೆಲ್ಲ ಮಾಡ್ಕೊಂಡು ಆ ಡ್ರಗ್ಸ್ ತಕತಾನಂತ ಎಲ್ಲಿಂದ ತಕಂತಾನ ಏನೋ ಕಾರಣ ಸುಳ ಮಗ ಅವನು. ನಡಿ.
ಹ್ಞೂ ರೀ, ನಾನು ಅಲ್ಲಿ ಆ ಅಣ್ಣ ಬಂದಿಲ್ಲ ಅಂದ್ರೆ, ಸಿ- ಸಿದ್ದಣ್ಣ ಬಂದಿಲ್ಲ ಅಂದ್ರೆ ನಾನು ಏನ್ ಮಾಡ್ಬಿಡ್ತಿದ್ದೆ ಇವತ್ತು ಅವನು. ಅದಕ್ಕೆ ಅಲ್ಲಿಂದ ತಪ್ಪಿಸ್ಕೊಂಡು ಓಡ್ ಬರಕ್ ಇಷ್ಟೊತ್ತ ಆಗ್ಬಿಡ್ತು ರೀ.
ನಡಿ ನಡಿ, ಬಿಡೋದ ಬೇಡ ಇವತ್ತು ನಡಿಯ ನನ್ ಮಗನ. ಹಾ ಸಿದ್ದಣ್ಣನ ಅಲ್ಲೇ ಅವನೇ ತಾನೆ, ನಡಿ. ಇವತ್ ಮಾತ್ರ ಸುಮ್ಕ ಬಿಡೋದ್ ಬೇಡ ಬಾಣ್ಲಿ ನನ್ ಮಗನ. ಹಾ ಮೂರತ್ವ ಬರೀ ಆ ಬಂಗಿ ಅಲ್ಲಿ ಅದೆಲ್ಲಿ ತಂದ್ ಕೊಡ್ತಾರ ಕಾಣೆ, ಯಾರ್ ತಂದ್ ಕೊಡ್ತಾರ ಕಾಣೆ, ಬರೀ ಬಂಗಿ ಸೈತನ ಮೂರತ್ವ. ಹ್ಮ್ ಒಳೆ ಎಲ್ಲೋ ತೆವಲ್ ಬಂದಂಗ ಆಗ್ಬಿಟ್ಟೈತ ಅಂತ ಬಂಗಿ ಸೇದು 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 ನಡಿ. ಹಾ ಹೇಳಿದ್ರಾಯ್ತು. ಅದಕ್ಕೆ ಹೇಳೋದು ಗಂಡನ್ ಬಿಟ್ಟು ಮಂದಿ ಮನೆಯಾಗ ಹೋದ್ರ ಹಾ ಹಿಂಗ ಆಗುದು ಅಂತೇಳಿ. ಹಾ ಮಲ್ಕೊಂಡಿದ್ಲಂತೆ ಬಂದ್ಬಿಟ್ಟಂತೆ. ಥೂ ನಾಚಿಕೆ ಹಾಕಿಲ್ವ ಮಂದಿ ಮನ್ಯಾಗ ಹೋಗಿ ಮಕ್ಕಳಕ್ಕ? ಗಂಡನ್ ಜೊತೆಗೆ ಇರ್ಬೇಕು, ಏನೇ ಕಷ್ಟ ಬರ್ಲಿ ಏನೇ ಬರ್ಲಿ.
ನನ್ ತಪ್ಪಿನಾರು ನನ್ಗೆ ಈಗ ಆಗ್ತೈತಿ ರೀ. ನಾನು ಏನು ಮಾಡಿಲ್ರಿ. ಅಲ್ಲಿ ನೋಡಿದ್ರೆ ಹಾ ಅವ್ನ್ ಬೇರೆ ಬಂದು ನನ್ ಬಗ್ಲಕ ಬರ್ತಾನ. ಹ್ಞೂ, ನಿನ್ನನ್ನು ಬೇಕು ನಿನ್ನನ್ನು ಬೇಕು ಅಂತೇಳಿ ಹೆಂಗ್ ಹಿಂಸೆ ಕೊಡ್ತಿದ್ದೆ ಗೊತ್ತಾ? ಪಾಪ ಸಿದ್ದಣ್ಣ ಬಂದಿಲ್ಲ ಅಂದ್ರೆ ನನ್ ಕತೆ ಇವತ್ತು ಏನಾಗ್ಬಿಡ್ತಿತ್ತು, ಭಯ ಆಗ್ತಿದೆ ರೀ. ಅಲ್ಲ ಕಣತ್ಗೆ, ಆ ಗಂಡನ ಈ ತರ ಬಿಟ್ಟು ಹೋಗ್ಬಿಟ್ಟು ಇವಾಗ ಹಿಂಗಂದ್ರೆ ಹೆಂಗ? ಹಾ, ಮಂದಿ ಮನ್ಯಾಗ ಹೋಗಕ್ಕೂ ಮುಂಚೆ ಯೋಚನೆ ಮಾಡ್ಬೇಕು. ಹಾ, ಏನೋ ಬುಡಪ್ಪ ಹೆಂಗಸ್ರುಗಳೇ ಇರೋದು ಅಂದ್ರೆ ಹೋಗು. ಹಾ, ಗಂಡಸ್ರು ವಯಸ್ಸು ಬಂದಿರೋ ಮಗವನೇ ಅಷ್ಟು ದಿನ ಹುಡುಗನ ಎದುರುಗ ನೀನ್ ಹೋದ್ರೆ ಮಂದಿ ಹೆಂಗ್ ಆಡ್ಕಂತ ಹೇಳು. ಏನ್ ಬಿಡಪ್ಪ, ಆ ಬೋರಯ್ಯ ಬೋರಮ್ಮನ ಮನ್ಯಾಗ ಹೋಗಿದ್ದಿ, ವಯಸ್ಸಾಗಿರೋರ್ ಮನ್ಯಾಗ ಬಿಡಪ್ಪ ವಯಸ್ಸಾಗೈತಿ, ಆ ಅವ್ವ ಅಪ್ಪ ಇದ್ದಂಗ ಅನ್ನಕ. ಹ್ಮ್, ಎಂತದೂ ಇಲ್ಲ. ಈಗಿನ ಕಾಲದಾಗ ಯಾರನ್ನೂ ನಂಬಕ್ಕಾಗಕ್ಕಿಲ್ಲ. ಹ್ಮ್, ಇಷ್ಟು ದಿನದ ಹತ್ತು ವರ್ಷದ ಹುಡುಗರ್ನು ನಂಬಕ್ಕಾಗಕ್ಕಿಲ್ಲ ಅಂತ ಕೆಟ್ಟ ಕಾಲ ಇರೋದಿದು. ಹಾ, ಕಲ್ಕಿ ಕಾಲ ಅನ್ನೋದು. ಅದ್ರಾಗ ನೀನು ಹೋಗಿದ್ಯಲ್ಲ, ನಿನ್ಗೆ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ಲ ಏನ? ನನ್ ತಪ್ಪಿನವರು ಇವಾಗ ಐತಿದ್ದೆ ಕಣೆ ಜೈರೋಹಿಣಿ, ಇನ್ನೊಂದ್ಕಿತ ಇಂತ ಕೆಲಸ ಮಾಡಕ್ಕಿಲ್ಲ. ಹ್ಞೂ, ನನ್ಗ ಅಭ್ಯಾಸ ತಗೋಬಿಡ್ತು. ನನ್ ಮಗ ಹೆಂಗ್ ಆಡ್ತಾನೆ ಗೊತ್ತೇನು? ಹ್ಮ್, ಹ್ಮ್, ಯಪ್ಪ ನನ್ಗಂತೂ ಭಯ ಆಗ್ಬಿಡ್ತು ಇವತ್ತಲ್ಲಿ ನೋಡಿ. ನಿನ್ ಅಮ್ಮಯ್ಯ ಅಂತೀರಿ ಬನ್ರಿ ನನ್ ಜೊತೆಕ.
ಸರಿ ಸರಿ ನಡಿ ಹೋಮಂತ, ನಡಿ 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 ಹೋಗುಮ ನಡಿ ಫಸ್ಟ್.
ಸರಿ ಬರ್ರಿ. ಹ್ಮ್ ಹೌದ್, ನನ್ ಮಗನಿಂದ ನನ್ ನಿಮ್ ಮನ್ಯಾಗ ಬರ್ತೀನಿ, ಕಷ್ಟನ ಸುಖನ ಬೇಕಾದ್ರೆ ಎಲ್ಲಾ ಕೆಲಸ ಮಾಡ್ಕೊಂತೀನಿ. ಇನ್ನೊಂದ್ಕಿತ ಯಾರ ಮನೆ ಬಾಗ್ಲಕ್ಕೂ ಹೋಗಲ್ಲ. ನನ್ಗೆ ಇವತ್ತೇ ಅನುಭವ ಆಗ್ಬಿಡ್ತು. ಹೋಗಲ್ರಿ, ಹೋಗಲ್ಲ ಹೋಗಲ್ಲ ಹೋಗಲ್ಲ.
ಸರಿ ನಡಿ, ಪಟ ಪಟ್ನ ಹೋಗೋಣ ನಡಿ. ನೋಡಿದ್ರಲ್ಲ ವೀಕ್ಷಕರ, ನನ್ನ ಹೆಂಡ್ರುಗ ಇವತ್ತು ಬುದ್ಧಿ ಬಂದೈತೆ. ಗಂಡನ್ ಬಿಟ್ಟು ಮಂದಿ ಮನೆ ಹೋದ್ರೆ ಏಟ್ ಅನ್ಭವಿಸ್ಬೇಕಾಗುತ್ತೆ ಅಂತ ಇವತ್ತು ನಮಗೆ ಅರ್ಥ ಆಗ್ತೈತಿ. ಆಗ್ಲಿ ಆಗ್ಲಿ, ಹಾ ಒಳ್ಳೆಯವರು ಕೆಟ್ಟವರು ಅಂತ ಬಿಟ್ಕೊಂಬಾರ್ದು. ಯಾರು ಅಲ್ಲಿ ಹಾ ಗಂಡನ್ ಬಿಟ್ಟು ಇನ್ನೊಬ್ಬಕ್ಕೆ ಮನೆಗೆ ಹೋಗ್ತಾರಂದ್ರ ಏನೋ ವಯಸ್ಸಾಗಿರೋರ ಇಲ್ಲ ಯಾರು ಇಲ್ವಾ ಅಪ್ಪ ಒಂದ್ ಮನೆಗೆ ಹೋಯ್ತಾರ, ಅದನ್ನ ನೋಡ್ಕೊಂಡು ಹೋಗ್ಬೇಕು. ಮಂದಿ ಮನೆಗೆ ಹೋದ್ರೆ ಇಂಥವೇ ಆಗೋದು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.